ಸೃಷ್ಟಿಕರ್ತ ಭಗವಂತ ಮೂಲ ಕಾರಣದಾನ.
ಮೇನ್ ಪಾಯಿಂಟ್ ಅದಾನ.
ಸೃಷ್ಟಿಕರ್ತ ಭಗವಂತ ಗಾಳಿ ದಾನ ಮಾಡ್ಯಾನ, ನೀರು ದಾನ ಮಾಡ್ಯಾನ, ಅನ್ನ ದಾನ ಮಾಡ್ಯಾನ, ಭೂಮಿ ದಾನ ಮಾಡ್ಯಾನ.
ಹಾ. ಮಾಡ್ಯಾನ.
ಎಲ್ಲ ನಮಗ ಸೃಷ್ಟಿಕರ್ತ ಭಗವಂತ ದಾನವಾಗಿ ಕೊಟ್ಟಾನ.
ಹೌದ್ ಹೌದು.
ಹೌದಿಲ್ಲ?
ಹೌದ್.
ಎಲ್ಲ ದಾನವಾಗಿ ನಮಗ ಕೊಟ್ಟಾನ.
ಕೊಟ್ಟಾನ.
ಯುವಕರ್ನ ಸಂರಕ್ಷಣೆ ಮಾಡೋದು ಅಷ್ಟೇ ಗುರುವಿನ ಕೆಲಸ.
ಆದ.
ಹುಟ್ಟಿಸಿ ಬಿಡಾವ್ ಯಾರು?
ದೇವರ.
ದೇವ್ರ.
ಹೌದ್.
ಹುಟ್ಟಿಸೋದು ದೇವ್ರಿನ ಕೆಲಸ.
ಹಾ.
ಮುಂದ ದೇವ್ರ ಹುಟ್ಟಿಸಿ ಬಿಟ್ಟಿಂದ ಸುಮ್ಮ ಒಬ್ರು ಪಾಲನೆ ಪೋಷಣೆ ಮಾಡೋ ಅಟ್ಟೆ ಗುರುವಿನ ಕೆಲಸ.
ನೋಡ್ಕೋತ ಮಾಡ್ಕೋತ ಹೋಗೋವಷ್ಟೇ ಗುರು.
ಗುರು.
ಹೌದ್.
ಏನೋ ಗುರುವಿಂದ ಕೆಲಸ ಇಲ್ಲ. ಮೊಟ್ಟ ಮೊದಲಿಗೆ ಪಾಯ ಹಾಕವನೇ ದೇವ್ರ.
ಭಗವಂತ.
ಭಗವಂತ. ಭಗವಂತನ ಒಳಗೆ ಗುರು ಹುಟ್ಟ್ಯಾನ.
ಹಾ.
ಏನೋ?
ಭಗವಂತನ ಒಳಗೆ ಗುರು ಹುಟ್ಟ್ಯಾನ.
ಗುರು ಹುಟ್ಟ್ಯಾನ. ದೇವರ ಇರ್ಲಾರ್ದನೆ ಗುರು ಹುಟ್ಟಿಲ್ಲ.
ಹುಟ್ಟಿಲ್ಲ.
ದೇವರ ಒಳಗನ ನಿಮ್ಮ ಗುರು ಹುಟ್ಟಿ ಬಂದಾನ.
ಹೌದ್.
ಹೌದಿಲ್ಲ? ಇರ್ಲಿ, ಒಂದೇ ದೃಷ್ಟಾಂತ ಹೇಳ್ತೇನೆ, ಬಾಳ್ ಹೇಳಲ್ಲ.
ಯಾನವ ಅದು?
ಆ ಒಂದು ಸಂಧಿಗೆ ಒಂದೇ ದೃಷ್ಟಾಂತ ಕೊಟ್ಟು ಗೊತ್ತ ಹೋಗೋಡು.
ಹೌದ್ ಹೌದು.
ಹೌದಿಲ್ಲ?
ಹೌದ್.
ಆ ದೇವರ ಗುರು ಯಾರು? ದೇವ್ರ ಯಾರು?
ಯಾರು?
ಮೂಲ ಗುರು ಯಾರು? ಹಾಲ ಮತ್ತಕ್ಕ ಮೂಲ ಗುರು ಯಾರು?
ಜಗದ್ಗುರು ರೇವಣ ಸಿದ್ದೇಶ್ವರರು.
ರೇವಣ ಸಿದ್ಧ.
ಹೌದ್.
ಹೌದಿಲ್ಲ?
ಹೌದ್.
ರೇವಣ ಸಿದ್ಧ ಗುರು ಆದ.
ಹಾ.
ಕೇಳಿಲಿ, ಗುರು ಯಾರಾಗಬೇಕಪ್ಪ ಅಂದ್ರ ಬೀರ ದೇವ್ರ ಮಾಳಿಂಗರಾಗ ಗುರು ಆದ.
ಆದ.
ಹೌದಿಲ್ಲ?
ಹೌದ್.
ಕುಲ ಗುರು ಯಾರು? ಬೀರ ದೇವ್ರ.
ಬೀರದೇವ್ರ.
ಕುಲ ಗುರು ಬೀರ ದೇವರಿಗೆ ಶಿಷ್ಯ ಮಾಳಿಂಗರಾಯ ಬಹಳ ದುಡ್ಕೊಂಡ.
ಬಹಳ ದೊಡ್ಡದಾನು.
ರೇವಣ ಸಿದ್ಧ ದೂರ ಉಳದ.
ಹಾ.
ಹೌದಿಲ್ಲ?
ಹೌದ್.
ಸಾನಿಗೆ ಬೇರಾಗಿ ಸೌದ, ಶ್ರೀಗಂಧ ಕೊಡ್ಡಾಗಿ ನವದ.
ನವದಾನವ ನವದಾನ.
ಗುರುವಿಗೆ ಶಿಷ್ಯ ದುಡ್ಕೊಂಡ.
ಹೌದ್.
ಹಗಲ ಇರುಳ ಎಲ್ಲಾ ಗುರುವಿಗೆ ದುಡ್ಕೊಂಡ. ಗುರು ಶಿಷ್ಯಗ ಏನು ಕೊಡ್ಲಿಲ್ಲ.
ಯಾನ್ ಬಿ ಕೊಡ್ಲಿಲ್ಲ.
ಶಿಷ್ಯ ಗುರು ಏನು ಕೊಡ್ಲಿಲ್ಲ.
ಹಾ.
ಅವಾಗ ಶಿಷ್ಯ ಚಿಂತೆ ಮಾಡ್ಕೋತ ಗುರುವಿನ ಮಠದಾಗ ಕೂತ.
ಕುತ್ತ.
ಕುಂತಾಗ ಆ ಮಾಳಿಂಗ್ರನ ಭಕ್ತಿಗೆ ಮೆಚ್ಚಿ ಗುರು ಬರ್ಲಿಲ್ಲ. ಸಾಕ್ಷಾತ್ ಭಗವಂತ ದೇವರು ಬಂದ. ದೇವ್ರ
ಹೌದಾ?
ಎಲ್ಲಿಗೆ?
ಎಲ್ಲಿಗೆ ಬಂದ್ರವ?
ಹುಲಿಜಂತಿ ಗ್ರಾಮಕ್ಕೆ ಬಂದ.
ಹೌದ್ ಹೌದವ ಹೌದು.
ಮಾಳಿಂಗ್ರ ದುಡ್ಕೊಂಡ, ಗುರು ಏನೇನು ಕೊಟ್ಟಿಲ್ಲ.
ಯಾಣಾನು ಕೊಟ್ಟಿಲ್ಲ.
ಆದ್ರ ವರ್ಷಕ್ಕೊಮ್ಮೆ ದಿವಳಿಗೆ ಅಮಾವಾಸ್ಯೆಗೆ ನನ್ನ ಭಗವಂತ ದೇವರ ಬಂದ ಮುಂಡಾಸ ಸುತ್ಯಾನ. ಅಲ್ಲಿ ಗುರು ಅಲ್ಲ.
ಹೌದು. ಗುರು ಇಲ್ಲ.
ಅದಕ್ಕ ಹೇಳುದು ಭಗವಂತ ಶ್ರೇಷ್ಠದಾನ.
ಭಗವಂತ ಹೆಚ್ಚಿನ ಅವದಾನ.
ಭಗವಂತ ಹೆಚ್ಚಿನ ವದನ.
ಹೌದ್.
ಇರ್ಲಿ, ನಿಮ್ಮ ಗುರುವಿನ ಕೆಲಸ ಏನದ, ಎಲ್ಲೆಲ್ಲ ಪವಾಡ ಮಾಡ್ಯಾನ, ಏನೇನ ಕುರುಗಳನ್ನು ಉಳಿಸ್ಯಾನ, ಅದನ್ನ ನೀವ್ ಹೇಳುದದ.
ಯಾನ್ಯಾನ ಮಾಡ್ಯಾರು,
ಶಿಷ್ಯ ಬೀರ ಮಾಳಪ್ಪಗ ನಿಮ್ಮ ಗುರು ಯಾಕೆ ಏನು ಕೊಟ್ಟಿಲ್ಲ, ಅದನ್ನೊಂದು ಹೇಳ್ರಿ.
ಮೊದಲ ಆ ಪಾಯಿಂಟ್ ಹೇಳ್ರಿ.
ಹಾ, ಗುರು ಕೊಡ್ಬೇಕಾಗಿತ್ತು, ಶಿಷ್ಯನ ಗುರು ಯಾಕೆ ಕೊಟ್ಟಿಲ್ಲ, ನಮ್ಮ ದೇವರೇ ಯಾಕೆ ಕೊಟ್ಟ?
ಹಾ. ದುಡ್ದಾನ ಅಲ್ಲಿ ನಿಮ್ಮ ಶಿಷ್ಯ.
ದುಡ್ದಾನ ಕರೆ, ದುಡ್ದವಾಗ ಫಲ ಯಾಕೆ ನಿಮ್ಮ ಗುರು ಕೊಟ್ಟಿಲ್ಲ? ಆದ್ರ ನಮ್ಮ ದೇವರು ಬಂದೇ ಕೊಟ್ಟಾನ.
ಹೌದ್.
ಇರ್ಲಿ, ಈಗ ಬಹಳನ ಮಾತಾಡುವಂತ ವಿಶೇಷ ಬೇಡ.
ಬ್ಯಾಡವ ಬೇಡ.
ಆ ಮತ್ತ ಮುಂದಿನ ಸಂದಿನೊಳಗ
ಗುರುಜಿಯವ್ರು ಹೆಂಗ್ ಮಾತಾಡ್ತಾರ ನೋಡ್ಕೊಂಡು ಮಾತಾಡು ಅಂತ ಹೇಳಿ ಹೌದ್.
ಆ ಮಾತಾಡ್ಕೊತ ಹೋಗೋದದ. ಏನೇನ್ ಸಿದ್ಧಾಟಿಗೆ ಕೇಳೋಣ್ರಿ?
ಕೇಳೋಣ್ರಿ. ಓಕೆ.
ಆ ಒಂದ ಸಿದ್ಧಾಟಿಗೆ ರೂಪದೊಳಗ ಒಂದು ಪ್ರಶ್ನೆ ಕೇಳ ತಿಳ್ಕೊಂಡು ಆ ನಮ್ಮ ಕಮಿಟಿ ಕಾಕರ್ ಹೇಳಕತ್ತಾರ.
ಹೇಳ್ಯಾರವ ಹೇಳ್ಯಾರು.
ಆ ಹೆಂಗ ಕೇಳುದದ?
ಹೆಂಗ್ರಿ ಅದು?
ಆ ಹಾಲ ಮತ್ತ ಎಲ್ಲಿಂತ ಉಟ್ಕೋತ ಬಂದದ?
ಮುದ್ದಾಯಿ ಮುದುಗೊಂಡ್ರಿಂದ.
ಶಿವ ಪಾರ್ವತಿಯರು ಜಾಗ್ರತಪುರ್ ಪಟ್ಟಣಕ್ಕೆ ಬಂದ್ರು.
ಪಟ್ಟಣಕ್ಕೆ ಬಂದ್ರು.
ಶಿವ ಪಾರ್ವತಿಯರು ಜಾಗ್ರತಪುರ್ ಪಟ್ಟಣಕ್ಕೆ ಬಂದ್ರು.
ಹೌದು.
ಪಾರ್ವತ ದೇವಿ ಗಣಪತಿ ಷಣ್ಮುಖನ ಕೈಲಾಸದಾಗಿ ಬಿಟ್ಟು ಬಂದಿದ್ಲು.
ಹೌದು.
ಅವಾಗ ಪಾರ್ವತ ದೇವಿಗೆ ಮಕ್ಕಳ ಮೇಲಿನ ಮೋಹ ಹೆಚ್ಚಾಯ್ತು.
ಮೋಹ ಹೆಚ್ಚಾಗಿ
ಹಾಲು ಧರಣಿಗೆ ಬಿದ್ದು ಹಾಲ ಕಲ್ ಯಾಕಪ್ಪ ಅಂದ್ರೆ ಹಾಲ ಹಾಳಾಗಿ ಹೋಗಬಾರ್ದ ತಿಳ್ಕೊಂಡು
ಬಿದ್ದು ಕೆಟ್ಟ ಹೋಗಬಾರ್ದೈತೆ ತಿಳ್ಕೊಂಡು
ಆ ಹಾಲ ಕಲಿಸಿ ಎರಡು ಗೊಂಬಿ ತಯಾರು ಮಾಡಿದ್ಲು.
ಮಾಡ್ಯಾಳವ ಮಾಡ್ಯಾಳು.
ಒಂದ್ ಹೆಣ್ಣ ಒಂದ್ ಗಂಡ, ಅವಕ್ಕ ಪರಮಾತ್ಮ ಜೀವಕಾಳ ತುಂಬಿದ.
ತುಂಬ್ಯಾನ.
ಅವಕ್ಕ ಮುದ್ದಾಯಿ ಮುದುಗಡತ್ ಹೆಸರಿಟ್ರು.
ಹೌದು.
ಮುದ್ದಾಯಿ ಮುದುಗಡಗ ಹೆಸರಿಟ್ರು.
ಹೌದು.
ಇವ್ರಿಬ್ಬರಿಗೆ ಲಗ್ನ ಮಾಡ್ಬೇಕಂದ್ರು ಬೆಡಗು ಒಂದೇ ಆಗ್ತದ ತಿಳ್ಕೊಂಡು ಮುಂದ ಅವ್ರಿಬ್ಬರಿಗೆ ಬೆಡಗು ಬದಲು ಮಾಡಿದ್ರು.
ಬದಲು ಮಾಡಿ
ಬದಲು ಮಾಡಿ ಮುದ್ದಾಯಿ ಮುದುಗಡಗ ಲಗ್ನ ಮಾಡಿದ್ರು.
ಲಗ್ನ ಮಾಡಿ
ಮುದ್ದಾಯಿ ಮುದುಗಡಗ ಆದ್ಗೊಂಡನೊಬ್ಬ ಮಗ ಹುಟ್ಟಿದ.
ಹೌದು.
ಆದಿಗೊಂಡಗ 6 ಮಂದಿ ಮಕ್ಕಳು. 6 ಮಂದಿ ಮಕ್ಕಳೊಳಗ ಸಣ್ಣವ ಪದ್ಮಣ್ಣ ಹುಟ್ಟಿದ.
ಉಂಡಾಡು ಪದಮಣ್ಣ.
ಪದ್ಮಣ್ಣ ಹುಟ್ಟಿದ.
ಹೌದು.
ಅವ ಪದ್ಮಣ್ಣ ಉಂಡು ಬರೇ ತಿರುಗಾಡ್ತಿದ್ದ ಊರಾಗ. ಅವಾಗ ಎಲ್ಲಾರು ಉಂಡಾಡು ಪದ್ಮಣ್ಣ ಉಂಡಾಡು ಪದ್ಮಣ್ಣ ಅನ್ಲಾಕತ್ರು.
ಹಾ. ಹೌದು ಹೌದವ ಹೌದು.
ಮುಂದ ತಂದಿ ಪದ್ಮಣ್ಣ ಹೇಳ್ತಾನ, ಪದ್ಮಣ್ಣ, ನಿಮ್ಮ ಅಣ್ಣಗಳು ನಿನ್ನ ಮ್ಯಾಲ ಸಿಟ್ಟು ಮಾಡ್ಕೊಂಡಾರ.
ಯಾನಂತ ಹೇಳ್ತಾನವ? ಪದಮನ, ನಿನ್ನ ಅಣ್ಣತಮ್ಮರ ಮೇಲೆ ಸಿಟ್ಟಾಗ್ಯಾರ.
ನೀ ಮುಂಜಾನೆ ಎದ್ದು ನಾಳೆಗೆ ಮಾನ್ಯದ ಹೊಲಕ್ ನೇಗ್ಲಕ್ ಹೋಗು ಅಂದ್ರು.
ಎತ್ತ ಕೋಳ ಕಟ್ಕೊಂಡು ಮನೆ ಹೊಲಕ್ಕೆ ನೆಗಲಕ್ ಹೋಗು.
ನೇಗ್ಲ ಹೊಡ್ಯಾಕ್ ಹೋಗ್ತಿ ಕರೆ, ಹೋದ್ಯಪ್ಪ ಅಂದ್ರ ಮೂರು ಕಣ್ಣಿನ ಹುತ್ತದ ಮಾನ್ಯದ ಹೊಲಕ್ಕ ಮೂರು ಕಣ್ಣಿನ ಹೊತ್ತಿಗೆ ನೇಗ್ಲ ಹಚ್ಚಬೇಡ ಅಂದ ತಂದೆ ಆದಿಗೊಂಡ.
ಆ ಎಂತ ಸಂದರ್ಭ ಬಂದ್ರು ಹಚ್ಚಬೇಡ.
ಅವಾಗ ಮುಂಜಾನೆ ಎದ್ದ ಪದಮಗೊಂಡ ನೇಗ್ಲ ತಗೊಂಡ ಹೆಗಲ ಮೇಲೆ ತಗೊಂಡ ಮಾನದ ಹೊಲಕ್ಕ ನೇಗ್ಲ ಹೊಡ್ಯಾಕ ಬಂದ.
ಹೋದವ ಹೋದ.
ನೇಗ್ಲ ಹೊಡ್ಯಾಕ ಬಂದ.
ಆ
ಒಂದು ಸುತ್ತು ಹೋದ, ಯಾರು ಸುತ್ತು ಹೋದ, ಮೂರನೇ ಸುತ್ತಿಗೆ ಬಂದ. ಅವನ ತಲೆಯೊಳಗ ವಿಚಾರ ಬತ್ತು ಪದಮಗೊಂಡನ ತಲೆಯಾಗ.
ಯಾಣ ಬತ್ತೇವ ತಲೆ ಒಳಗೆ ವಿಚಾರ?
ನಮ್ಮ ತಂದೆ ಆದಿಗೊಂಡ ಮೂರು ಕಣ್ಣಿನ ಉತ್ತಿಗೆ ನೇಗ್ಲ ಹಚ್ಚಬೇಡ ಅಂದಾನ.
ಹಾ. ಹಚ್ಚಬೇಡ ಅಂದಾನ.
ಇದ್ರೊಳಗ ಏನ್ ವಿಶೇಷ ಅದ ತಿಳ್ಕೊಂಡು ಮೂರು ಕಣ್ಣಿನ ಉತ್ತಿಗೆ ನೇಗ್ಲ ಹಚ್ಚಿದ.
ಹಚ್ಚಿದೇವ ಹಚ್ಚಿದ.
ಹೌದಿಲ್ಲ?
ಹೌದ್.
ಮೂರು ಕಣ್ಣಿನ ಉತ್ತಿಗೆ ನೇಗ್ಲ ಹಚ್ಚಿದ.
ಹಾ.
ಆ ಉತ್ತಿನಿಂದ ಕುರಿಗಳ ಮ್ಯಾಗ ಎದ್ದು ಬಿಟ್ಟು.
ಹೌದು ಹೌದು ಹೌದು.
ಅವಾಗ ಪದಮಗೊಂಡ ಗಾಬರಿಗೆ ಬಿದ್ದ.
ಹಾ.
ಇವು ಏನೋ ಉತ್ರಿ ಮಳೆಗಳು ಹುಳ ಎದ್ದ ತಿಳ್ಕೊಂಡು ಅಲ್ಲೇ ಬದನಾಗಿದ್ದಂತ ಕಂಟಿ ಕಾಬ್ಲ ಕಡ್ದ ಅವಕ್ರ ಮ್ಯಾಲ ಒಗದ ಬೆಂಕಿ ಹಚ್ಚಿದ.
ಏನ್ ಮಾಡ್ತಾನ? ಹಚ್ಚಿದೇವ ಹಚ್ಚಿದ.
ಹಚ್ಚಿದ್ರು ಕುರಿಗಳ ಸುಟ್ಟು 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 ಹೊರಗೆ ಬಂದಿಂದ ಆರು ತರ ಬಣ್ಣದ ಕುರಿಗಳಾದು.
ಹಾ. ಆಗ್ಯಾವ ಆಗ್ಯಾವ.
ಆರ್ ತರ ಬಣ್ಣದ ಕುರಿಗಳಾದು.
ಹೌದು.
ಪದಮಗೊಂಡ ನೇಗಲ ಅಲ್ಲೇ ಒಗದ.
ಹೌದ್.
ಆ ನಗ ತಗೊಂಡು ಬಡಗಿ ಮಾಡ್ಕೊಂಡ ಕುರಿಗಳ ಹೊಡ್ಕೊಂಡು ಎಲ್ಲಿ ಜಾಗ್ರತಪುರ್ ಸೀಮಿ ಬಿಟ್ಟ ಬಂಕಾಪುರ ಅಡವಿಗೆ ಬಂದ.
ಬಂಕಾಪುರ ಅಡವಿಗೆ.
ಅಲ್ಲಿ ಬಂಕಾಪುರ ಅಡವಿ ಒಳಗ ದುಃಖ ಮಾಡ್ಕೊತ ಕೂತ. ಐ ಅರು ಉಂಟು ಯಾರಿಗಾಯ್ತು?
ಯಾರಿಗವ?
ಗುರು ರೇವಣಾಸಿದ್ಧಗರು ಆಯ್ತು.
ಹೌದು ಹೌದು.
ಅವಾಗ ಪ್ರತ್ಯಕ್ಷವಾಗಿ ಪದಮಗೊಂಡನ ಮುಂದೆ ನಿಂತ.
ಹಾ.
ಹೇಳ್ತಾನ ಉಪದೇಶದ ಮಾತ.
ಏನಂತ ಹೇಳ್ತಾನವ?
ಪದಮಣ್ಣ, ನಿನಗ ಕುರಿ ಅಂದ್ರ ಗೊತ್ತಿಲ್ಲ, ಮರಿ ಅಂದ್ರ ಗೊತ್ತಿಲ್ಲ.
ಪದಮನ, ಹಾ.
3 ದಿವಸ ಉಪವಾಸದಿ.
ಉಪವಾಸದಿ.
ನಿನಗೆಲ್ಲಾ ಉಪದೇಶದ ನಿನಗೆ ಹೇಳ ಮಾತು ಕೊಡ್ತೀನಿ ಬಾ ತಿಳ್ಕೊಂಡು ಗುರು ರೇವಣಾಸಿದ್ಧ ಪದಮಗೊಂಡಾಗ ಉಪದೇಶದ ಮಾತು ಹೇಳಕತ್ತ.
ಹೌದು. ಹೇಳಕತ್ತವ ಹೇಳಕತ್ತ.
ಹೇಳಿದ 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 ಹೇಳಿದ. ಏನ್ ಹೇಳಿದ?
ಹೌದು.
ಹಾಲ ಹಿಂಗೆ ಹಿಂಡಬೇಕು, ಕುರಿ ಹಿಂಗೆ ಮೇಯಿಸ್ಬೇಕು, ಉಣ್ಣಿ ಹಿಂಗೆ ಕತ್ತರಿಸ್ಬೇಕು, ಆ ಗಿನ್ನ ಹಿಂಗೆ ಕಾಶಿ ಊಟ ಮಾಡ್ಬೇಕಂತ ತಿಳ್ಕೊಂಡು ಪದಮಗೊಂಡ ರೇವಣಾಸಿದ್ಧ ಹೇಳಿದ.
ಹೌದು. ಹೇಳಿರವ ಹೇಳಿರು.
ಮುಂದ ಗೆಂಪದ ಹಾಲು ಹಿಂಡಿದ.
ಹಾ.
ಅಣ್ಣ ನಿಂದ್ರಿ, ಸ್ವಲ್ಪ ವಿಷಯ ಹೇಳಗ್ರ ನಿಂದ್ರಿ. ಪದಮಗೊಂಡಗ ಉಪದೇಶದ ಮಾತು ಹೇಳಿದ.
ಹೌದು.
ಅಲ್ಲಿ ಗೆಂಪದ ಹಾಲ ಹಿಂಡಿದ ಪದಮಗೊಂಡ.
ಹಿಂಡಿದೇವ ಹಿಂಡಿದ.
ಗೆಂಪದ ಹಾಲು ಹಿಂಡಿದ.
ಹಾ.
ಗುರುವಿಗೆ ಊಟ ಮಾಡಿಸ್ಬೇಕಂತ ನಾ ಗೆಂಪದ ಹಾಲ ಕಾಶಿ ಪದಮಗೊಂಡಗ ಬೆಂಕಿ ಬೇಕಾಗಿತ್ತು.
ಪದಮಗೊಂಡಗ ಬೆಂಕಿಲ್ಲಾಗಿತ್ತು.
ಅವಾಗೆಲ್ಲಾ ಬಂಕಾಪುರ ಅಡಿ ಒಳಗ ಬೆಂಕಿ ಹುಡುಕಾಡ್ದ ಎಲ್ಲಿ ಬೆಂಕಿ ಸಿಗ್ಲಿಲ್ಲ ಪದಮಗೊಂಡಗ.
ಸಿಗಲಿಲ್ಲವ ಸಿಗಲಿಲ್ಲ.
ಅವಾಗ ಒಂದು ಹುಲ್ಲಿನ ಜೋಪಡಿ ಕಾಣಿಸಿ, ಹುಲ್ಲಿನ ಗುಡಿಸಲು ಕಾಂತು.
ಹಾ.
ಆ ಗುಡಿಸಲಕ್ಕೆ ಹೋಗಿ ನೋಡ್ತಾನ, ಗಂಧ ರಾಕ್ಷಸ ಚುಮಲಾದೇವಿನ ತಂದಿಟ್ಟಿತ್ತು.
ಚುಮಲಾದೇವಿನ.
ಅವಾಗ ಚುಮಲಾದೇವಿಗೆ ಬೆಂಕಿ ಬೇಡದ, ಪದಮಗೊಂಡಗ ಚುಮಲಾದೇವಿ ಬೆಂಕಿ ಕೊಟ್ಲು. ಮುಂದೆ ಗಿಣ್ಣ ಕಾಶಿ ಗುರುವಿಗೆ ಊಟ ಮಾಡಿಸಿದ.
ಮಾಡ್ಸ್ಯಾನವ ಮಾಡ್ಸ್ಯಾನ.
ಸರ್ಜೋಡಿ ಕಲಾವಿದ್ರಿಗೆ ತಮ್ಮಾಗ ಒಂದು ಮಾತು ಕೇಳೋದಲ್ಲಿ.
ಯಾರು ಕೇಳೋದವ ಗುರುಜಿಗೆ?
ಯಾನು?
ಹಾ.
ನೀ ಅನ್ನ ಅನ್ನು.
ನಿಮ್ಮ ತಮ್ಮಾಗ.
ಯಾನ ಕೇಳುದದ?
ಯಾರು ಕೇಳೋದವ?
ಪದಮಗೊಂಡ ಬಂಕಾಪುರ ಅಡವಿ ಒಳಗ ಬೆಂಕಿ ಬೇಕಾಗಿತ್ತು.
ಚುಮಲಾದೇವಿ ಕೊಟ್ಟಾಳ.
ಚುಮಲಾದೇವಿ ಬೆಂಕಿ ಕೊಟ್ಟಾಳ.
ಕೊಟ್ಟಾಳ.
ಇಲ್ಲಿ ಜಾಗ್ರತಪುರ ಸೀಮ್ಯಾಗ,
ಜಾಗ್ರತಪುರ ಸೀಮ್ಯಾಗ
ಕುರಿಗಳಿಗೆ ಬೆಂಕಿ ಹಚ್ಚನ ಪದಮಗೊಂಡ, ಇಲ್ಲಿ ಬೆಂಕಿ ಯಾರು ಕೊಟ್ಟಾರ?
ಇಷ್ಟೇ ಮಾತ.
ಹೌದಿಲ್ಲ?
ಹೌದ್.
ನೀವು ದಾಂಡ್ಲಿ ಮಾಡ್ರಣ್ಣ, ಸದ್ ನಡೀತದ ನೋಡಿ.
ಇಂಥವ್ರ ಬೆಂಕಿ ಕೊಟ್ಟಾರ ಅಂದ್ರೆ ವಿಷಯ ಕೂದ.
ಅಲ್ಲಿ ಚುಮಲಾದೇವಿ ಕೊಟ್ಟಾಳ, ಇಲ್ಲಿ ಯಾರು ಕೊಟ್ಟಾರ?
ಎಲ್ಲಿ ಯಾರು ಕೊಟ್ಟಾರ ಹಚ್ಚಾಕ ಬೆಂಕಿ?
ವಿಷಯ ಇಟ್ಟೆ ಅದ.
ಇಟ್ಟೆ ಅದ.
ಇದನ್ನ ಬಿಡಿಸಿ ಬಿಡಿಸಿ ಯಾಕೆ ಕೇಳಬೇಕಾಗ್ಯದ ಅಂದ್ರ ಸರ್ಜೋಡಿ ಕಲಾವಿದರಿಗೆ ತಿಳಿತದ.
ಹೌದ್.
ಆ ಕುಂತಂತ ದೈವಕ್ಕೆ ತಿಳಿಯಲ್ಲ ತಿಳ್ಕೊಂಡು ಇದನ್ನ ಒತ್ತತ್ತಿ ಒತ್ತತ್ತಿ ಹೇಳೋದಾಗ್ಯದ.
ಹೌದ್. ಹೇಳೋದಾಗ್ಯದವ.
ಇರ್ಲಿ.
ಹೌದು.
ಇದನ್ನ ಬಹಳ ಮಾತಾಡಂತ ಶಿಶುಬೇಡ ನಾಲ್ಕೇ ನಾಲ್ಕು ನೋಡಿ ಚಾಲ ಹಾಡಿ.
ಸರ್ಜರಿ ಕಲಾವಂದ್ರಿ ಚಾನ್ಸ್ ಬಿಟ್ಟು ಕೊಡೋದದ.